Welcome back. ಲೋಕ ಲೆಕ್ಕಾಚಾರದ ಇಂಚಿಂಚು ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಇವತ್ತು ಶಿವಮೊಗ್ಗ ಲೋಕಸಭೆ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈಗಾಗಲೇ ಬಿಜೆಪಿಯ ವಿಷಯವನ್ನ ನೋಡಿದ್ವಿ. ಬಿಜೆಪಿಯ ಸಂಸದರಾಗಿರೋ ಬಿ ವೈ ರಾಘವೇಂದ್ರ ಅವರ ರಿಪೋರ್ಟ್ ಕಾರ್ಡ್ ಕೂಡ ಗಮನಿಸಿದ್ವಿ. ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲೂ ಕೂಡ ಏನ್ ಕಡಿಮೆ ಇಲ್ಲ, ಪೈಪೋಟಿಗೆ ಬಿದ್ದವರಂತೆ ಅಭ್ಯರ್ಥಿಗಳ ಆಯ್ಕೆ ಆಗಿರಬಹುದು ಅಥವಾ ಇಲ್ಲಿ ಬಿ ವೈ ರಾಘವೇಂದ್ರ ಅವ್ರನ್ನ ಮಣಿಸಬೇಕು ಅಂತೇಳಿ ಒಂದು ಕಡೆ ಕಾಂಗ್ರೆಸ್ನ ಕಲಿಗಳು ಸಿದ್ಧರಾಗಿದ್ದಾರೆ ಅಂತ ಹೇಳ್ಬೋದು. ಅದೇ ಕಾರಣಕ್ಕೆ ಮಧು ಬಂಗಾರಪ್ಪ ಅವ್ರನ್ನ ತಯಾರು ಮಾಡ್ತಾ ಇದ್ದಾರೆ, ನಿಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪೈಪೋಟಿ ನಡೀತಾ ಇದೆ. ಗೀತಾ ಮಧು ಬಂಗಾರಪ್ಪ ಅವರ ಒಂದು ಶಿವರಾಜ್ ಕುಮಾರ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಗೀತಾ ಶಿವರಾಜ್ ಕುಮಾರ, ಮಧು ಬಂಗಾರಪ್ಪ ಅದೆಲ್ಲದರ ಜೊತೆಗೆ ಮಾಜಿ ಮುಖ್ಯಮಂತ್ರಿಗಳಾದ ಬಂಗಾರಪ್ಪನವರ ಮಕ್ಕಳಾದ ಈ ಇಬ್ಬರು ಸೊ ರಾಘವೇಂದ್ರ ಅವರಿಗೆ ಪೈಪೋಟಿ ಕೊಡ್ತಾರಾ ಅನ್ನೋದೇ ಈಗಿರೋ ಪ್ರಶ್ನೆ ಇದೆ. ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿರಿಯ ಪತ್ರಕರ್ತರು ಮಾತನಾಡಿದ್ದಾರೆ. ನಾಗರಾಜ್ ನೀರಿಗೆ ನೋಡ್ಕೊಂಡ್ ಬರೋಣ.
ಮತ್ತು ಕಾಂಗ್ರೆಸ್ಸಿಂದ ಅಭ್ಯರ್ಥಿ ಯಾರು ಅನ್ನೋದು ಚರ್ಚೆಯಲ್ಲಿದೆ. ಪ್ರಮುಖವಾಗಿ ಗೀತಾ ಶಿವರಾಜ್ ಕುಮಾರ್ ಹೆಸರು ತುಂಬ ಮುಂಚೂಣಿಯಲ್ಲಿದೆ. ಕೊನೆ ಕ್ಷಣದಲ್ಲಿ ಮಧು ಬಂಗಾರಪ್ಪನವ್ರನ್ನೇ ಅಭ್ಯರ್ಥಿಯನ್ನು ಮಾಡುತ್ತಾ ಕಾಂಗ್ರೆಸ್ ಅನ್ನೋ ಕೂಡ ಅನುಮಾನವೂ ಕೂಡ ಇದೆ. ಯಾಕಂದರೆ ಮಾಧ್ಯಮಗಳಲ್ಲಿ ಈ ಬಗ್ಗೆ ಆಗಾಗ ಚರ್ಚೆ ಆಗ್ತಾ ಇದೆ. ಸೊ ಹಾಗಾಗಿ ಒಂದು ವೇಳೆ ಮಧು ಬಂಗಾರಪ್ಪನವರು ಕ್ಯಾಂಡಿಡೇಟ್ ಆದರೆ ರಾಘವೇಂದ್ರ ಅವ್ರ ನಡುವೆ ತುಂಬ ಬಿರುಸಿನ ಸ್ಪರ್ಧೆ ಅಂತೂ ಆಗೋದು ಖಚಿತ. ಈಗಾಗಲೇ ಎರಡು ಬಾರಿ ರಾಘವೇಂದ್ರ ಮತ್ತು ಮಧು ಬಂಗಾರಪ್ಪವ್ರ ಮುಖಾಮುಖಿಯಾಗಿ ಮಧು ಬಂಗಾರಪ್ಪನವರು ಸೋಲನ್ನು ಒಪ್ಕೊಂಡಿದ್ದರು. ಆಮೇಲೆ ಗೀತಾ ತಿರುಕಪ್ಪ ಗೀತಾ ಶಿವರಾಜ್ ಕುಮಾರ್ ಕೂಡ ಒಂದು ಸರಿ ಎಲೆಕ್ಷನ್ ನಿಂತು ಅದು ಯಡಿಯೂರಪ್ಪನವ್ರ ವಿರುದ್ಧ ಸ್ಪರ್ಧೆ ಆಗಿದ್ದರು. ಆ ಸಂದರ್ಭದಲ್ಲಿ ಅವರು ಮೂರನೇ ಸ್ಥಾನಕ್ಕೆ ಇಳಿದಿದ್ದರು ಮತ್ತು ಗೆಲುವಿನ ಅಂತರ ಮೂರು ಲಕ್ಷಕ್ಕೂ ಹೆಚ್ಚಿತ್ತು. ಅಂದರೆ ಇದೊಂಥರ ಶಿವಮೊಗ್ಗದ ಜಿಲ್ಲೆಯ ರಾಜಕಾರಣ ಏನಿದೆ ಅಂದರೆ ಒಂದು ಎರಡು ರಾಜಕೀಯ ಪ್ರಬಲ ಕುಟುಂಬಗಳ ನಡುವಿನ ಸ್ಪರ್ಧೆ ಅಂತಲೇ ಇತ್ತೀಚಿನ ವರ್ಷಗಳಲ್ಲಿ ಬಿಂಬಿತ ಆಗಿದೆ. ಯಾಕಂದರೆ ಕಳೆದ ಚುನಾವಣೆ ಇತಿಹಾಸವನ್ನು ನೋಡಿದಾಗ ಕೂಡ ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವ್ರ ಕುಟುಂಬ ಮತ್ತು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ಕುಟುಂಬದ ನಡುವಿನ ಸ್ಪರ್ಧೆ ಈ ಚುನಾವಣೆಯಲ್ಲಿ ಮತ್ತೆ ಮತ್ತೆ ಆಗ್ತಾ ಇದೆ.
ಎಸ್, ನಾನು ಈಗಾಗಲೇ ಹೇಳಿದಂತೆ ಹಾಲಿ ರಣಕಾಲಿಗಳು ಯಾರೆಲ್ಲ ಇದ್ದಾರೆ ರಣರಂಗದಲ್ಲಿ ಅನ್ನೋದನ್ನ ಗಮನಿಸುವುದು. ಮೇಲ್ನೋಟಕ್ಕೆ ಸದ್ಯಕ್ಕೆ ಕಾಂಗ್ರೆಸ್ ಫೈನಲೈಸ್ ಅಂತ ಅಂದ್ರೆ ಅದು ಮಧು ಬಂಗಾರಪ್ಪ ಅಥವಾ ಗೀತಾ ಶಿವರಾಜ್ ಕುಮಾರ್ ಅಂತ ಹೇಳಲಾಗ್ತಾ ಇದೆ. ಸೊ ಆ ಒಂದು ಅಂಶಗಳನ್ನ ನೋಡೋದಾದ್ರೆ ಮತ್ತು ಒಂದು ಕಡೆ ಬಿ ವೈ ರಾಘವೇಂದ್ರ ಬಿಜೆಪಿ ಕಡೆಯಿಂದ ಬಹುತೇಕ ಫಿಕ್ಸ್, ಹಾಲಿ ಕಲಿಗಳಿವರು. ಮಧು ಬಂಗಾರಪ್ಪ ಕಾಂಗ್ರೆಸ್ ಕಡೆಯಿಂದ ಅಂತ ಹೇಳಲಾಗುತ್ತೆ. ಅದ್ರ ಜೊತೆಗೆ ಗೀತಾ ಶಿವರಾಜ್ ಕುಮಾರ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಮಧು ಬಂಗಾರಪ್ಪ ಅವರು ಇನ್ಸಿಸ್ಟ್ ಮಾಡ್ತಾ ಇದ್ದಾರೆ ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ನಿಲ್ಲಿಸಬೇಕು ಅಂತ. ಯಾಕಂತಂದ್ರೆ ಈಗಾಗಲೇ ಎಂ ಎಲ್ ಎ ಆಗಿ ಗೆದ್ದು ಈಗಾಗಲೇ ಸಚಿವ ಸ್ಥಾನಕ್ಕೆ ಏರಿರುವಂತಹ ಮಧು ಬಂಗಾರಪ್ಪ ಮತ್ತೆ ಆ ಸಚಿವ ಸ್ಥಾನವನ್ನ ಬಿಟ್ಟು ಬಂದು ರಾಘವೇಂದ್ರ ಅವರ ವಿರುದ್ಧ ಸಂಸದ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರಾ ಅನ್ನೋ ಒಂದು ಪ್ರಶ್ನೆ ಕೂಡ ಇದೆ ಇಲ್ಲಿ. ಅದಕ್ಕೆ ಒಪ್ಕೊಳ್ತಾರಾ ಅಥವಾ ಒಪ್ಪಿಸುವಂತಹ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಇಲ್ಲಿ ಯಶಸ್ವಿ ಆಗ್ತಾರಾ ಅಂತ ಅಲ್ಲಿ ಒಂದಷ್ಟು ಲೋಕಲ್ ಬಣ ರಾಜಕೀಯ ಕೂಡ ಇದೆ ಕಾಂಗ್ರೆಸ್ನಲ್ಲಿ, ಅದನ್ನು ನಾವು ಗಮನಿಸಬೇಕಾಗತ್ತೆ. ಆಯ್ತಾ, ಬೇಳೂರು ಗೋಪಾಲಕೃಷ್ಣ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇವರೆಲ್ಲರೂ ಕೂಡ ದೊಡ್ಡ ದೊಡ್ಡ ಫ್ಯಾಮಿಲಿಯಿಂದ ಬಂದಿದ್ದಾರೆ ಅನ್ನೋ ಕಾರಣಕ್ಕೆ ಈಸಿಯಾಗಿ ಟಿಕೆಟು ಸಿಗುತ್ತೆ, ಗೆಲ್ತಾರೆ, ಸಚಿವ ಸ್ಥಾನ ಕೂಡ ಸಿಗುತ್ತೆ ಅಂತ. ಸೊ ಅಲ್ಲಿನ ಲೋಕಲ್ ಬಂಡಾಯ ಕೂಡ ಇದೆ ಕಾಂಗ್ರೆಸ್ನಲ್ಲಿ ಅನ್ನೋದು, ಭಿನ್ನಮತ ಇದೆ ಅನ್ನೋದನ್ನು ಕೂಡ ನಾವು ಕಡೆಗಣಿಸೋದಕ್ಕಾಗೋದಿಲ್ಲ. ಟಿಕೆಟ್ಗಾಗಿ ಪೈಪೋಟಿ ಅಂತೂ ಇದ್ದೇ ಇದೆ, ಆದ್ರೆ ಇಲ್ಲಿ ಈ ಇಬ್ಬರ ಹೆಸರು ಬಹಳ ಪ್ರಮುಖವಾಗಿ ಸದ್ಯಕ್ಕೆ ಕೇಳಿ ಬರ್ತಾ ಇದೆ ಅಂತ ಹೇಳಲಾಗತ್ತೆ. ಸೊ ಮತ್ತೊಂದು ಕಡೆ ಅಂತೂ ಬಿ ವೈ ರಾಘವೇಂದ್ರ ಅವರಂತೂ ಸಂಸದರಾಗಿ ಮುಂದಿನ ಬಾರಿ ಸ್ಪರ್ಧೆ ಮಾಡೋದಕ್ಕೆ ಶಿವಮೊಗ್ಗ ಕ್ಷೇತ್ರದಿಂದ ಬಹುತೇಕ ಬಿಜೆಪಿ ಅವರನ್ನೇ ಮುಂದುವರಿಸ್ತಾರೆ ಅಂತಾನೆ ಹೇಳಲಾಗುತ್ತೆ. ಯಾಕಂತಂದ್ರೆ ಬಿಜೆಪಿ ಒಂದಷ್ಟು ಸಂಸದ ಕ್ಷೇತ್ರಗಳನ್ನ ಮಾತ್ರ ಬೇರೆಯವರಿಗೆ ಕೊಡಬೇಕು, ಈಗಿರುವಂತಹ ಹಾಲಿ ಸಂಸದರ ಬಿಟ್ಟು ಬೇರೆ ಬೇರೆಯವರಿಗೆ ಹೊಸಬರಿಗೆ ಅವಕಾಶ ಕೊಡಬೇಕು ಅನ್ನೋದಿದೆ. ಆದ್ರೆ ಶಿವಮೊಗ್ಗದಲ್ಲಿ ಆ ರಿಸ್ಕ್ ಅನ್ನ ಬಿಜೆಪಿ ತೆಗೆದುಕೊಳ್ಳುತ್ತೆ ಅಂತ ಸದ್ಯದ ಮಟ್ಟಿಗಂತೂ ಅನಿಸ್ತಾ ಇಲ್ಲ. ಒಂದು ರಿಪೋರ್ಟ್ ಕಾರ್ಡ್ ಅಥವಾ ಅಲ್ಲಿನ ಸ್ಥಳೀಯ ಮಾಹಿತಿಯ ಪ್ರಕಾರ ಕೂಡ ಇದೇ ಅಂಶ ಬೆಳಕಿಗೆ ಬರ್ತಾ ಇದೆ. ಹಾಗಾದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ ಹಿರಿಯ ಪತ್ರಕರ್ತರು, ಏನ್ ಹೇಳಿದ್ದಾರೆ ಕೇಳೋಣ.
ಏನು ಮಧು ಬಂಗಾರಪ್ಪ ಮತ್ತು ರಾಘವೇಂದ್ರ ಅವರು ಸ್ಪರ್ಧೆ ಆಗಿತ್ತು. ಈ ಚುನಾವಣೆಯಲ್ಲೂ ರಾಘವೇಂದ್ರ ಅವರು ಬಿ ಜೆ ಪಿ ಅಭ್ಯರ್ಥಿ ಆಗಿದ್ದರಿಂದ ಕಾಂಗ್ರೆಸ್ನಲ್ಲಿ ನಾನು ಚುನಾವಣೆ ನಿಲ್ತೀನಿ ಅಂತ ಹೇಳಿ ಬರುವಂಥ ಅಭ್ಯರ್ಥಿಗಳು ಸದ್ಯಕ್ಕಂತೂ ಕಾಣ್ತಿಲ್ಲ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡಿಗೆ ಬಂಗಾರಪ್ಪನವರ ಕುಟುಂಬದಿಂದನೇ ಯಾರನ್ನಾರು ಒಬ್ಬರನ್ನ ಎಲೆಕ್ಷನ್ ನಿಲ್ಲಿಸುವಂಥ ಅನಿವಾರ್ಯತೆ ಎದುರಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು shimoga ಜಿಲ್ಲೆಯಲ್ಲಿ ಯಡಿಯೂರಪ್ಪನವರ ಕುಟುಂಬ ಮತ್ತು ಅಭ್ಯರ್ಥಿ ಎಲ್ಲ ರೀತಿಯಲ್ಲೂ ಜಾತಿಯ ಬಲ ಇದೆ, ಆರ್ಥಿಕವಾಗಿ ಬಹಳಷ್ಟು ಸದೃಢವಾಗಿದೆ. ಈಗ ರಾಘವೇಂದ್ರ ಅವರ ಶಕ್ತಿ ಅಂದರೆ ಆರ್ಥಿಕ ಶಕ್ತಿ ಮತ್ತು ಬಿ ಜೆ ಪಿಯನ್ನು ಎದುರಿಸಬೇಕು ಅಂದರೆ ಎದುರಾಳಿಗೂ ಕೂಡ ಒಂದಷ್ಟು ಪ್ರಬಲವಾದ ಶಕ್ತಿ ಇರಬೇಕಾದ ಅನಿವಾರ್ಯತೆ ಇದೆ. ಚುನಾವಣೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಉದ್ಯಮ ಆಗಿದೆ, ಬಂಡವಾಳ ಸಾಕಷ್ಟು ಬಂಡವಾಳ ಬೇಕು ಅನ್ನೋದು ಅದೇನು ಗುಟ್ಟಾಗಿ ಉಳಿದಿಲ್ಲ. ಹಾಗಾಗಿ ರಾಘವೇಂದ್ರ ಅವ್ರನ್ನ ಎದುರಿಸ್ ಎದುರಿಸಬೇಕು ಅಂದರೆ ಸರಿಯಾದ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಹಾಕಬೇಕು. ಹಾಗೆ ಹಾಕದೆ ಈಗ ಈಗಿನ ಚರ್ಚೆಯಲ್ಲಿರೋದು ಗೀತಾ ಶಿವರಾಜ್ ಕುಮಾರ್ ಅವ್ರನ್ನೇ ಅಭ್ಯರ್ಥಿ ಮಾಡಬೇಕು ಅಂತೇಳಿ. ಒಂದು ವೇಳೆ ಕಾಂಗ್ರೆಸ್ ವಲಯದಲ್ಲಿ ಗೀತಾ ಶಿವರಾಜ್ ಕುಮಾರ್ ದುರ್ಬಲ ಅಭ್ಯರ್ಥಿ ಆಗ್ತಾರೆ ಅನ್ನೋದಾದರೆ ಮತ್ತು ಮಧು ಬಂಗಾರಪ್ಪ ಅವ್ರನ್ನ ಅನಿವಾರ್ಯವಾಗಿ ಕಣಕ್ಕಿಳಿಸುವ ಸಾಧ್ಯತೆಗಳನ್ನು ಅಲ್ಲಗಳೆಯಲ್ಲಿ ಆಗಲಿ ಆಗಲಿಕ್ಕಿಲ್ಲ. ಮತ್ತು ಚುನಾವಣೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಸರ್ಕಾರ ಏನು ಐದು ಗ್ಯಾರಂಟಿಗಳನ್ನು ಕೊಟ್ಟಿದೆ, ಅದು ಭಾರೀ ಜನಮಾನಸದಲ್ಲಿ ಉಳಿದಿದೆ. ಆಮೇಲೆ ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಕೂಡ ತಲುಪಿದೆ. ಹಾಗಾಗಿ ಬಿ ಜೆ ಪಿ ಅಂದ್ಕೊಂಡಷ್ಟು ಸುಲಭದಲ್ಲಿ ಎಲೆಕ್ಷನ್ ಇಲ್ಲ ಈ ಸರಿ. ರಾಜ್ಯದಲ್ಲಿ ಆಡಳಿತ ಸರ್ಕಾರ ಕಾಂಗ್ರೆಸ್ ಇರೋದರಿಂದ ಮಲೆನಾಡಿನಲ್ಲಿ ಈಗಾಗಲೇ ಮೂರು ಬಾರಿ ಎಂ ಪಿ ಆಗಿ ರಾಘವೇಂದ್ರ ಇರೋದರಿಂದ ಈ ಎಲ್ಲ ಥರದ ಆಸ್ಪೆಕ್ಟ್ಗಳು ಇಲ್ಲಿ ಕೆಲಸ ಮಾಡ್ತವೆ. ಅಂದರೆ ಆಡಳಿತ ವಿರೋಧಿ ಅಲೆ ಇರ್ಬೋದು, ಆಮೇಲೆ ಏನು ಹಿಂದುಳಿದ ವರ್ಗಗಳು ಮತ್ತು ಈಗೇನು ಕಾಂತರಾಜ್ ವರದಿ ಜಾರಿ ಸಂಬಂಧವಾಗಿ ಚರ್ಚೆ ನಡೀತಾ ಇದೆ, ಹಿಂದುಳಿದ ವರ್ಗ ಮತ್ತು ದಲಿತ, ಪರಿಶಿಷ್ಟ ಜಾತಿ, ಪಂಗಡದ ಮತ್ತು ಏನು ಅಹಿಂದ ಮತಗಳು ಒಂದೆಡೆ ಕ್ರೋಢೀಕೃತ ಆದರೆ ಅದು ರಾಘವೇಂದ್ರರಿಗೆ ಕಬ್ಬಿಣದ ಕಡಲೆ ಅಂತೂ ಆಗೋ ಸಾಧ್ಯತೆಗಳಿದ್ದಾವೆ. ಆ ನೆಲೆಯಲ್ಲಿ ಚರ್ಚೆಗಳು ಆಗ್ತಾ ಇದ್ದಾವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.